ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತೊಂದು ರಿಕ್ವೆಸ್ಟೆಡ್ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ತುಂಬ ದಿನದಿಂದ ವ್ಯೂವರ್ಸ್ ಒಬ್ಬರು ಕೇಳ್ತಾನೆ ಇದ್ರು. ನಾನೇ ಸ್ವಲ್ಪ ತಡವಾಗಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಿಮಗೆ ಗೊತ್ತು, ದಸರಾ ಹಬ್ಬ, ಅದಾದಮೇಲೆ ದೀಪಾವಳಿ ಹಬ್ಬ, ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನ ಶೇರ್ ಮಾಡ್ತಾ ಇದ್ದೆ. ಹಾಗಾಗಿ ಈ ವಿಡಿಯೋನ ಶೇರ್ ಮಾಡೋದು ಸ್ವಲ್ಪ ತಡವಾಯಿತು. ಹೊಸದಾಗಿ ದೇವರ ವಿಗ್ರಹಗಳನ್ನ ಮನೆಗೆ ತಂದಾಗ ಯಾವ ರೀತಿ ಮೊದಲು ಪೂಜೆ ಮಾಡಬೇಕು ಅಂತ ಕೇಳಿದ್ರಿ. ಇವತ್ತು ಅದ್ರ ಬಗ್ಗೆ ಸಂಪೂರ್ಣ ವಿವರವಾಗಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ನೀವು ಯಾವುದೇ ದೇವರ ವಿಗ್ರಹನ ಮನೆಗೆ ತಗೊಳ್ಬೇಕು ಅಂತಂದ್ರೆ ಭಾನುವಾರ, ಸೋಮವಾರ, ಗುರುವಾರ, ಶುಕ್ರವಾರ ತಗೋಬಹುದು. ಇನ್ನು ಬುಧವಾರ ಕೂಡ ತಗೋಬಹುದು. ಹಾಗೆ ನೀವು ಯಾವ ದೇವ್ರ ವಿಗ್ರಹ ತಗೊಳ್ತಾ ಇದ್ರೂ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಳ್ಳೊಳ್ಳೆ ತಿಥಿ ನಕ್ಷತ್ರ ಇರುವಂಥ ದಿನ, ಕ್ಯಾಲೆಂಡ್ರಲ್ಲಿ ರಾಹುಕಾಲ, ಯಮಗಂಡ ಕಾಲ, ಗುಳಿಕ ಕಾಲ ಇದನ್ನ ನೋಡಿಕೊಂಡು ಆ ಸಮಯ ಕಳೆದ ಮೇಲೆ ನೀವು ತಗೊಂಡು ಬರಬಹುದು. ವಿಗ್ರಹಗಳನ್ನು ತಗೊಳ್ಳುವಾಗ ಎರಡು ಅಥವಾ ಮೂರು ಇಂಚಿನ ಒಳಗಡೆನೇ ಇರಬೇಕು, ಅದಕ್ಕಿಂತ ಜಾಸ್ತಿ ಇರಬಾರ್ದು. ನಿಮ್ಮ ಕೈ ಒಳಗಡೆ ಆ ವಿಗ್ರಹನ ಇಟ್ಕೊಂಡು ನೀವು ಮುಷ್ಟಿಯನ್ನು ಹಿಡಿದಾಗ ಅದು ಕಂಪ್ಲೀಟಾಗಿ ನಿಮ್ಮ ಕೈ ಒಳಗಡೆ ಇರಬೇಕು, ನಿಮ್ಮ ಮುಷ್ಟಿಯಿಂದ ಹೊರಗಡೆ ಬರೋ ಥರ ಇರಬಾರ್ದು. ಹಾಗಾಗಿ ಎರಡು ಅಥವಾ ಮೂರು ಇಂಚಿನ ಒಳಗಡೆ ಇರುವಂಥ ವಿಗ್ರಹಗಳನ್ನು ನೀವು ತಗೋಬೋದು. ಮತ್ತು ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ಬೇಕು, ದೊಡ್ಡದಾಗಿ ಕಾಣಿಸ್ಬೇಕು ಅಂಥೇಳಿ ಟೊಳ್ಳಾಗಿರುವಂಥ ವಿಗ್ರಹಗಳನ್ನ ದಯವಿಟ್ಟು ತಗೋಬೇಡಿ. ಚಿಕ್ಕದಾದರೂ ಪರವಾಗಿಲ್ಲ, ಗಟ್ಟಿಯಾಗಿರುವಂಥ ವಿಗ್ರಹ ತಗೊಳ್ಳಿ. ಇದರಿಂದ ಏನಾಗುತ್ತೆ, ನೀವು ಅದನ್ನು ವಾಶ್ ಮಾಡುವಾಗ ಯಾವುದೇ ರೀತಿ ಅದಕ್ಕೆ ತೊಂದರೆ ಆಗೋದಿಲ್ಲ, ಅಂದರೆ ಭಿನ್ನ ಆಗೋದಿಲ್ಲ, ಬೇಗ ಸವಿಯೋದಿಲ್ಲ. ನೀವು ಎಷ್ಟು ವರ್ಷ ಬೇಕಾದರೂ ಇಟ್ಟು ಪೂಜೆ ಮಾಡಬಹುದು. ಇನ್ನು ಹಳೆ ಫೋಟೋಗಳನ್ನ ಬದಲಾಯಿಸಬೇಕು, ಹೊಸ ಫೋಟೋ ತಗೋಬೇಕು, ಹಳೆ ಫೋಟೋ ಏನು ಮಾಡೋದು ಅಂತ ಕೇಳಿದ್ದೀರಾ. ನಾನು ಇದ್ರ ಬಗ್ಗೆ ಸುಮಾರು ವಿಡಿಯೋಗಳನ್ನ ಶೇರ್ ಮಾಡಿದ್ದೀನಿ. ಹೊಸಬ್ರು ಈ ಪ್ರಶ್ನೆ ಕೇಳ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫೋಟೋ ಹಳೇದಾಗಿದೆ ಅಂದರೆ ಫ್ರೇಮ್ ಹಳೇದಾಗಿರುತ್ತೆ. ನೀವು ಇವಾಗಿನ ಥರ ಫೋಟೋ ಡಿಸೈನ್ ಆಗಲಿ, ಲೈಟ್ ಬರೋ ಫೋಟೋ ಇಟ್ಕೋಬೇಕು, ಆ ಥರದ್ದೆಲ್ಲ ನೋಡೋಕೆ ಹೋಗಬೇಡಿ. ಹಳೇ ಫೋಟೋ ಆದರೂ ಪರವಾಗಿಲ್ಲ, ಫ್ರೇಮ್ ಹಳೇದಾಗಿದೆ ಅಂದರೆ ಅದನ್ನು ಕೊಟ್ಟು ಹೊಸ ಫ್ರೇಮ್ ಹಾಕಿಸ್ಕೊಳ್ಳಿ. ಹಳೆ ಫೋಟೋದಲ್ಲಿ ಎನರ್ಜಿ ಜಾಸ್ತಿ ಇರುತ್ತೆ. ಎಷ್ಟೋ ವರ್ಷದಿಂದ ಪೂಜೆ ಮಾಡಿರ್ತೀರ, ಒಂದು ಒಳ್ಳೆ ಎನರ್ಜಿ ಅದಕ್ಕೆ ತುಂಬಿಸಿರ್ತೀರ. ಹಾಗಾಗಿ ಏನೋ ಫೋಟೋ ಚೆನ್ನಾಗಿ ಕಾಣ್ತಾ ಇಲ್ಲ, ನಾವು ಬದಲಾಯಿಸೋಣ, ಹೊಸ ಥರ ಇರೋ ಫೋಟೋಗಳು ತೊಗೊಳ್ಳೋಣ, ಆ ಥರ ಯೋಚನೆ ಮಾಡಬೇಡಿ. ಏನಾದರೂ ಫೋಟೋ ಸುಟ್ಟೋಗಿದೆ ಅಥವಾ ಒಳಗಡೆ ಇರುವಂಥ ಕ್ಯಾಲೆಂಡರೇ ಈ ಜಿರ್ಲೆಗಳು ಆ ಥರದ್ದೆಲ್ಲ ಸೇರಿಕೊಂಡು ಏನಾದರೂ ತುಂಬ ಹಾಳಾಗಿದೆ ಅಂತಂದರೆ ಮಾತ್ರ ಅದನ್ನು ಬದಲಾಯಿಸಿ, ಅದನ್ನು ಬಿಟ್ಟು ಹೊಸ ಡಿಸೈನ್ ಫೋಟೋ ತೊಗೋಬೇಕು ಅಂತೇಳಿ ಹಳೆ ಫೋಟೋಗಳನ್ನು ಹೊರಗಡೆ ಹಾಕಬೇಡಿ. ಇದು ತುಂಬಾ ದೊಡ್ಡ ದೋಷ ಬರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಕೆಲವರೆಲ್ಲ ಪೂಜೆ ಮಾಡುವಾಗ ಫ್ರೇಮ್ ಎಲ್ಲ ಸುಟ್ಟೋಯ್ತು ಈ ಥರ ಎಲ್ಲ ಹೇಳಿದ್ದೀರಾ. ಹಾಗಾಗಿ ಆ ಥರದ್ದು ಏನಾದರೂ ಇದ್ದರೆ ಫ್ರೇಮ್ಗಳನ್ನ ಬದಲಾಯಿಸಿ ಹೊಸ ಫ್ರೇಮ್ ಹಾಕಿಸಿ ಅದೇ ಫೋಟೋನೇ ಪೂಜೆ ಮಾಡಿ. ಮತ್ತು ನೀವು ದೇವರ ವಿಗ್ರಹಗಳನ್ನ ತಗೊಳ್ಳುವಾಗ ಗಣಪತಿ ವಿಗ್ರಹ ತಗೊಳ್ತೀರಾ ಅಂದರೆ ಸೊಂಡಿಲು ಎಡಗಡೆ ಇರಬೇಕು, ಆ ಥರದ್ದು ನೋಡಿ ತಗೊಳ್ಳಿ. ಬಲಮುರಿ ಗಣೇಶನು ಒಳ್ಳೇದೇ, ಅಂದರೆ ಬಲಕ್ಕೆ ಸೊಂಡ್ಲಿದ್ರೆ ಅದನ್ನು ಬಲಮುರಿ ಗಣೇಶ ಅಂತ ಕರೀತಾರೆ. ಕೆಲವು ಒಂದು ಗಣೇಶನಿಗೆ ಸೊಂಡಿಲು ಮಧ್ಯಕ್ಕೆ ಸುತ್ತಕೊಂಡು ಅಮೃತ ಕಳಶ ಇಟ್ಕೊಂಡಿರ್ತಾರೆ, ಅಂಥ ಗಣಪತಿನೂ ಕೂಡ ಇಟ್ಕೋಬೋದು. ಬಲಮುರಿ ಗಣೇಶ ಅಂದರೆ ತುಂಬ ನೇಮವಾಗಿ ಪೂಜೆ ಮಾಡಬೇಕು. ಹಾಗಾಗಿ ತುಂಬ ಜನ ಮನೇಲಿ ಇಟ್ಕೊಳ್ಳೋದಿಲ್ಲ. ಆದರೆ ತುಂಬ ಒಳ್ಳೆಯದು ಇಟ್ಕೊಂಡು ಪ್ರತಿದಿನ ಗರಿಕೆ ಇಟ್ಟು ನೈವೇದ್ಯ ಇಟ್ಟು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಎಂಥದೇ ಕಷ್ಟಕರವಾದಂಥ ಕೆಲಸಗಳಿದ್ರೂ ಸುಲಭವಾಗಿ ಆಗತ್ತೆ. ಆದರೆ ಮಾಡೋ ಪೂಜೆನಲ್ಲಿ ಏನಾದರೂ ಸ್ವಲ್ಪ ತಪ್ಪಾದರೂ ಕೂಡ ಅದೇ ಥರ ಶಿಕ್ಷೆಯನ್ನು ಕೊಡ್ತಾರೆ. ಹಾಗಾಗಿ ತುಂಬ ಜನ ಎದುರುಕೊಂಡು ಬಲಮುರಿ ಗಣಪತಿಯನ್ನು ಮನೇಲಿ ಇಟ್ಕೊಳ್ಳೋದಿಲ್ಲ, ಎಡಮುರಿ ಗಣಪತಿನ ಇಟ್ಕೊಳ್ತಾರೆ. ಹಾಗಾಗಿ ಸೊಂಡಲು ಎಡಕ್ಕೆ ಇರುವಂಥ ಗಣಪತಿ ವಿಗ್ರಹನ ನೀವು ತರ್ಬೋದು. ಇನ್ನು ಲಕ್ಷ್ಮೀ ನಾರಾಯಣ ಅಥವಾ ಲಕ್ಷ್ಮೀ ವಿಗ್ರಹ ತಗೋಬೇಕು ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ ಒಂಟಿಯಾಗಿ ಲಕ್ಷ್ಮೀ ವಿಗ್ರಹನ ತಗೋಬಾರ್ದು. ಲಕ್ಷ್ಮೀ ನಾರಾಯಣ ಅಂದರೆ ಸತ್ಯನಾರಾಯಣ ಸ್ವಾಮಿ ಜೊತೆ ಲಕ್ಷ್ಮಿ ಇರುವಂಥ ವಿಗ್ರಹ ಸಿಗುತ್ತೆ, ಅಂಥದನ್ನು ತಗೊಳ್ಳಿ. ನಾರಾಯಣ ಸ್ವಾಮಿ ಮನೆಯೊಳಗಡೆ ಬಂದ್ರೇನೆ ಮಹಾಲಕ್ಷ್ಮಿ ಮನೆಯೊಳಗಡೆ ಬರೋದು. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಲಕ್ಷ್ಮೀ ಪೂಜೆ ಮಾಡುವಾಗ ಮೊದಲು ನಾರಾಯಣನನ್ನು ಕೂಡ ಸ್ಮರಣೆ ಮಾಡಬೇಕು. ನಾರಾಯಣ ಸಮೇತಳಾಗಿ ಮನೆಗೆ ಬಾಮ್ಮ ಅಂತ ಕರಿಬೇಕು. ಗಂಡನ್ನ ಬಿಟ್ಟು ಯಾವತ್ತೂ ಕೂಡ ಮಹಾಲಕ್ಷ್ಮಿ ಮನೆಯೊಳಗಡೆ ಬರೋದಿಲ್ಲ. ಹಾಗಾಗಿ ನೀವು ಲಕ್ಷ್ಮೀ ವಿಗ್ರಹ ತಗೋಬೇಕು ಅಂತ ಅನ್ಕೊಂಡಿದ್ರೆ ಲಕ್ಷ್ಮೀ ನಾರಾಯಣ ಇಬ್ಬರು ಜೊತೆಲಿರುವಂಥ ಚಿಕ್ಕ ವಿಗ್ರಹಗಳು ಸಿಗುತ್ತೆ, ಅದನ್ನು ತಗೊಳ್ಳಿ. ಹಿತ್ತಾಳೆ, ಬೆಳ್ಳಿ, ಕಂಚು, ಪಂಚಲೋಹ ಎಲ್ಲದರಲ್ಲೂ ಕೂಡ ಸಿಗುತ್ತೆ, ತಗೋಬಹುದು. ಶಿವಲಿಂಗ ತಗೋಬೇಕು ಅಂತ ಅನ್ಕೊಂಡಿದ್ರೆ ಶಿವಲಿಂಗ ಮತ್ತೆ ನಂದಿ ಎರಡನ್ನೂ ತಗೋಬೇಕು. ಒಂದನ್ನು ಮಾತ್ರ ತಗೋಬೇಡಿ, ಎರಡೂನು ಇಡಲೇಬೇಕು. ಇನ್ನು ನೀವೇನಾದರೂ ಮಕ್ಕಳ ಫಲಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದ್ದೀರಾ ಅಂತಂದರೆ ಅಥವಾ ಯಾರಿಗಾದ್ರೂ ಗಿಫ್ಟ್ ಕೊಡಬೇಕು ಅಂತ ಅನ್ಕೊಂಡಿದ್ರೆ ಅಂಬೆಗಾಲು ಕೃಷ್ಣನ ವಿಗ್ರಹವನ್ನು ತಗೋಬಹುದು. ಯಾವ ರೀತಿ ಇರುವಂಥ ವಿಗ್ರಹಗಳನ್ನ ತಗೋಬೇಕು, ಯಾವ್ಯಾವ ದಿನ ವಿಗ್ರಹಗಳನ್ನ ತರಬಹುದು ಅನ್ನೋದನ್ನ ತಿಳ್ಕೊಂಡ್ರಿ ಅಲ್ವಾ? ಇನ್ನು ಯಾವ ರೀತಿ ಪೂಜೆ ಮಾಡಬೇಕು ಅಂತಂದರೆ, ಮೊದಲು ನೀವು ವಿಗ್ರಹನ ಮನೆಗೆ ತಗೊಂಡು ಬಂದಾಗ ಮೊದಲು ಒಂದು ಪಾತ್ರೆಯಲ್ಲಿ ನೀರನ್ನ ತಗೊಳ್ಳಿ. ಅದ್ರ ಒಳಗಡೆ ಒಂದೇ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಕಲ್ಲುಪ್ಪನ್ನು ಹಾಕಿ ಈ ವಿಗ್ರಹಗಳನ್ನ ಅದರೊಳಗಡೆ ಹಾಕಬೇಕು. ಆಮೇಲೆ ಚೆನ್ನಾಗಿ ಅದನ್ನು ವಾಶ್ ಮಾಡಬೇಕು. ನೀವು ಯಾವುದರಿಂದ ಬೆಳ್ಳಿ ಅಥವಾ ಹಿತ್ತಾಳೆ ಪಾತ್ರೆಗಳನ್ನ ವಾಶ್ ಮಾಡ್ತೀರೋ ಅದರಿಂದ ವಿಗ್ರಹಗಳನ್ನ ಕೂಡ ವಾಶ್ ಮಾಡಬೇಕು. ಆದರೆ ತೊಗೊಂಡು ಬಂದಮೇಲೆ ಉಪ್ಪು ನೀರಲ್ಲಿ ಸ್ವಲ್ಪ ಹೊತ್ತು ಇಡಬೇಕು. ಯಾಕೆ ಅಂದರೆ ತುಂಬ ಜನ ಮುಟ್ಟಿ ನೋಡಿರ್ತಾರೆ. ಹಾಗಾಗಿ ಅದರಲ್ಲಿರುವಂಥ ಬ್ಯಾಡ್ ಎನರ್ಜಿ ಹೋಗಬೇಕು ಅಂದರೆ ಮೊದಲು ಉಪ್ಪು ನೀರಲ್ಲಿ ಹಾಕಿಡಬೇಕು. ಆ ನಂತರ ಚೆನ್ನಾಗಿರೋ ನೀರಲ್ಲಿ ತೊಳೆದು ನೀವು ಯಾವುದರಿಂದ ಹಿತ್ತಾಳೆ ಬೆಳ್ಳಿ ಪಾತ್ರೆಗಳನ್ನ ವಾಶ್ ಮಾಡ್ತೀರೋ ಅದರಿಂದ ವಾಶ್ ಮಾಡಿ ಮೊದಲನೇ ದಿನ ಪೂಜೆ ಮಾಡುವಾಗ ಅಭಿಷೇಕ ಮಾಡಲೇಬೇಕು. ಪಂಚಾಮೃತ ಅಭಿಷೇಕ ಅಥವಾ ಹಾಲಿನ ಅಭಿಷೇಕ ಅಂತೂ ಮಾಡಲೇಬೇಕು. ಅಭಿಷೇಕ ಎಲ್ಲ ಮಾಡಿ ವಿಗ್ರಹಗಳನ್ನ ಚೆನ್ನಾಗಿ ತೊಳೆದು ಗಂಧ, ಅರಿಶಿಣ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ನೀವು ಪ್ರತಿಷ್ಠಾಪನೆ ಮಾಡಿ ಆ ದಿನ ಪೂಜೆ ಮಾಡಬೇಕು. ನೀವು ಯಾವ ದೇವರನ್ನ ತಂದಿರ್ತೀರೋ ಆ ದೇವರ ಮಂತ್ರಗಳನ್ನು ಹೇಳ್ಕೊಂಡು ಪೂಜೆ ಮಾಡಬೇಕು. ನಿಮಗೆ ಮನೆಯಲ್ಲಿ ಈ ರೀತಿ ಅಭಿಷೇಕ ಎಲ್ಲ ಮಾಡೋದಕ್ಕೆ ಗೊತ್ತಾಗಲ್ಲ ಅಂತಂದರೆ ವಿಗ್ರಹನ ಮನೆಗೆ ತೊಗೊಂಡು ಬಂದು ಈಗ ನಾನು ಹೇಳ್ದಾಗೆ ಉಪ್ಪು ನೀರಲ್ಲಿ ಅದನ್ನು ಸ್ವಲ್ಪ ಹೊತ್ತಿಟ್ಟು ಆನಂತರ ಅದನ್ನು ಚೆನ್ನಾಗಿ ವಾಶ್ ಮಾಡಿ ನಿಮ್ಮ ಮನೆ ಹತ್ತಿರ ಇರುವಂಥ ಯಾವುದೇ ದೇವಸ್ಥಾನಕ್ಕೆ ತಗೊಂಡು ಹೋಗಿ ಅಲ್ಲಿ ಅಭಿಷೇಕ ಮಾಡಿಸ್ಕೊಂಡು ಪೂಜೆ ಮಾಡಿಸಿ ನೀವು ಮನೆಗೆ ತೊಗೊಂಡು ಬಂದು ಇಟ್ಕೋಬಹುದು. ಆದರೆ ನಿಮ್ಮ ಕೈಯಾರೆ ನೀವು ಅಭಿಷೇಕ ಮಾಡಿ ಪೂಜೆ ಮಾಡೋದು ತುಂಬ ಒಳ್ಳೆಯದು. ನಿಮಗೆ ಹೇಗೆ ಬರುತ್ತೋ ಹಾಗೆ ತಿಳ್ಕೊಂಡು ನಿಮ್ಮ ಕೈಯಾರೆ ನೀವೇ ಅಭಿಷೇಕ ಮಾಡಿ ಪೂಜೆ ಮಾಡಿ, ತುಂಬಾ ಒಳ್ಳೆಯದು. ಮತ್ತು ಇನ್ನೊಂದು ಹೇಳ್ತೀನಿ, ಹಳೆ ವಿಗ್ರಹಗಳು ತುಂಬ ಚಿಕ್ಕದಿದೆ ಅಥವಾ ನೋಡೋಕೆ ಚೆನ್ನಾಗಿಲ್ಲ, ಈಗ ಹಿತ್ತಾಳೆ ವಿಗ್ರಹಗಳಿದ್ರೆ ನಾವು ಬೆಳ್ಳಿ ತಗೋಬೇಕು ಅಂದ್ಕೊಂಡು ಯಾವುದಿದೆಯೋ ಅದನ್ನೇ ಮತ್ತೆ ತೊಗೊಳಕ್ಕೆ ಹೋಗಬೇಡಿ. ಹಿತ್ತಾಳೆ ಆಗಲಿ ಬೆಳ್ಳಿ ಆಗಲಿ ಪೂಜೆ ಮಾಡ್ತಾ ಇದ್ದೀವಿ ಅಂದಮೇಲೆ ಅದರಲ್ಲಿ ಒಂದು ಶಕ್ತಿ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಬೆಳ್ಳಿಗಿಂತ ಹಿತ್ತಾಳೆನೇ ಶ್ರೇಷ್ಠ. ಆಲ್ರೆಡಿ ಇರೋ ಅಂಥ ದೇವರ ವಿಗ್ರಹನೇ ಮತ್ತೆ ಮತ್ತೆ ತೊಗೊಳಕ್ಕೆ ಹೋಗಬೇಡಿ. ಮತ್ತು ಯಾರಾದರೂ ತಾವಾಗೇ ಗಿಫ್ಟೆಲ್ಲ ಕೊಟ್ಟರೆ ಅದಾಗದೇ ಬಂದರೆ ಏನು ಮಾಡೋಕ್ಕಾಗಲ್ಲ, ಇಟ್ಕೊಂಡು ಪೂಜೆ ಮಾಡಿ. ನೀವಾಗ ನೀವೇ ತೊಗೊಳಕ್ಕೆ ಹೋಗಬೇಡಿ. ಅಂದರೆ ನಾನು ಹೇಳ್ತಾ ಇರೋದು, ನಿಮ್ಮ ಮನೇಲಿ ಆಲ್ರೆಡಿ ಈಗ ಗಣಪತಿ ಲಕ್ಷ್ಮಿ ವಿಗ್ರಹಗಳಿದ್ದರು ಇನ್ನೂ ಚೆನ್ನಾಗಿರೋದು ತೊಗೋಬೇಕು, ನನಗೆ ತುಂಬ ಇಷ್ಟ ಆಯಿತು ಅಂಥೇಳಿ ಮತ್ತೆ ಮತ್ತೆ ಅದನ್ನೇ ತೊಗೊಳಕ್ಕೆ ಹೋಗಬೇಡಿ. ಅದಾಗದೇ ನಿಮಗೆ ಯಾರ ಮುಖಾಂತರನಾದರೂ ಉಡುಗೊರೆಯಾಗಿ ಬಂದರೆ ನೀವು ಅದನ್ನು ಇಟ್ಕೊಂಡು ಪೂಜೆ ಮಾಡಬಹುದು. ಹೊಸ ವಿಗ್ರಹಗಳನ್ನ ಮನೆಗೆ ತಂದಾಗ ಯಾವ ರೀತಿ ಪೂಜೆ ಮಾಡಬೇಕು ತಿಳಿಸ್ಕೊಡಿ ಅಂತ ಕೇಳಿದ್ರಿ. ವಿಡಿಯೋ ಶೇರ್ ಮಾಡೋದು ಸ್ವಲ್ಪ ತಡವಾದರೂ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗ್ತೀನಿ, ಹೋಗಿ ಬರ್ಲಾ?